ನಮಸ್ಕಾರ ವೀಕ್ಷಕರೇ, ದಿನ ದಿನಕ್ಕೂ ಅಣ್ಣಾಮಲೈ ಪ್ರಭಾವ ದೊಡ್ಡದಾಗ್ತಾ ಇದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಸೇರ್ತಾ ಇದ್ದಾರೆ. ಅಣ್ಣಾಮಲೈ ತಮ್ಮ ಭಾಷಣಗಳಲ್ಲಿ ವಾಸ್ತವತೆಯನ್ನ ಬಿಚ್ಚಿಟ್ಟಷ್ಟು ಅದನ್ನ ಒಪ್ಪಿಕೊಳ್ತಾ ಇದ್ದಾರೆ ತಮಿಳುನಾಡಿನ ಜನರು. ಆದ್ರೀಗ ದೊಡ್ಡ ಸ್ಟೇಟ್ಮೆಂಟ್ ಒಂದನ್ನ ಸ್ವತಃ ಅಣ್ಣಾಮಲೈ ಹೇಳಿದ್ದು ಇಡೀ ತಮಿಳುನಾಡಿನ ರಾಜಕೀಯವನ್ನ ಶೇಕ್ ಮಾಡ್ತಾ ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ತಮಿಳುನಾಡಿನ ರಾಜಕೀಯದಲ್ಲಿ ಸುನಾಮಿ ಏಳಲಿದೆ ಅಂತ ಘಂಟಾಘೋಷವಾಗಿ ಹೇಳ್ತಾ ಇದ್ದಾರೆ. ಈ ಮಾತು ಆಡಳಿತದಲ್ಲಿರೋ ಡಿಎಂಕೆ ಸೇರಿದಂತೆ ಎಲ್ಲಾ ವಿಪಕ್ಷಗಳಿಗೂ ದೊಡ್ಡ ತಲೆನೋವನ್ನ ತಂದಿದೆ. ಇಷ್ಟು ಕರಾರುವಕ್ಕಾಗಿ ಹೇಳ್ತಾ ಇದ್ದಾರೆ ಅಂದಮೇಲೆ ಅದರ ಹಿಂದೆ ಬಲವಾದ ಕಾರಣವೂ ಇರಬೇಕು. ಹಾಗೂ ಈ ಬದಲಾವಣೆ ಯಾಕೆ ಆಗುತ್ತೆ ಅನ್ನೋದಕ್ಕೆ ಸರಿಯಾದ ಉತ್ತರ ಕೂಡ ಇರಬೇಕು. ಅದೆಲ್ಲವನ್ನ ಸ್ವತಃ ಅಣ್ಣಾಮಲೈ ಬಿಚ್ಚಿಡ್ತಾ ಇದ್ದಾರೆ. ಸಮಾಜದ ಒಂದೊಂದೇ ವರ್ಗಗಳನ್ನ ಅವರು ಒಗ್ಗೂಡಿಸ್ತಾ ಇದ್ದು ದೊಡ್ಡ ಸಮೂಹವನ್ನೇ ತಯಾರು ಮಾಡ್ತಿದ್ದಾರೆ. ಇದೆಲ್ಲದರ ಜೊತೆಗೆ ದೊಡ್ಡ ಸಮೀಕ್ಷೆಯೊಂದು ಹೊರಬಿದ್ದಿದ್ದು ಎಲ್ಲರ ಕುತೂಹಲವನ್ನ ಇಮ್ಮಡಿಗೊಳಿಸ್ತಾ ಇದೆ. ಹಾಗಿದ್ರೆ ಅಣ್ಣಾಮಲೈ ಸ್ಟೇಟ್ಮೆಂಟ್ ಹಿಂದಿನ ರಹಸ್ಯವೇನು? ಆ ಸುನಾಮಿ ಹೇಗಿರುತ್ತೆ? ಸಮೀಕ್ಷೆಯಲ್ಲಿ ಹೊರಬಿದ್ದಿರೋ ಆ ದೊಡ್ಡ ವರದಿ ಏನು? ಎಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ನಾನು ಆತ್ಮವಿಶ್ವಾಸದಿಂದ ಹೇಳ್ತೀನಿ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ತಮಿಳುನಾಡಿನಲ್ಲಿ ಸುನಾಮಿ ಏಳುತ್ತೆ. ಅದಕ್ಕಾಗಿ ಅಖಾಡ ಸಿದ್ಧವಾಗಿದೆ, ನಾವು ರೆಡಿ ಆಗ್ಬೇಕು ಅಷ್ಟೇ. ಈ ಮಾತನ್ನ ಅಣ್ಣಾಮಲೈ ಹೇಳಿರೋದು ಈಗ ತಮಿಳುನಾಡು ರಾಜಕೀಯದಲ್ಲಿ ಸಂಚಲನವನ್ನ ಸೃಷ್ಟಿಸಿದ್ರೆ ರಾಷ್ಟ್ರ ರಾಜಕಾರಣದಲ್ಲಿ ಕುತೂಹಲವನ್ನ ಡಬಲ್ ಮಾಡ್ತಾ ಇದೆ. ಹೌದು, ಎನ್ ಮಣ್ ಎನ್ ಮಕ್ಕಳ ಯಾತ್ರೆಯ ವೇಳೆ ಅಣ್ಣಾಮಲೈರ ಒಂದೊಂದು ಹೇಳಿಕೆಗಳು ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇವೆ, ಚರ್ಚೆ ಆಗ್ತಾ ಇವೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಫಲಿತಾಂಶದ ಹೇಳಿಕೆ ಈಗ ದೊಡ್ಡ ಚರ್ಚೆಗೆ ಎಡೆ ಮಾಡಿ ಕೊಡ್ತಾ ಇದೆ. ಅಂದಹಾಗೆ ಇದು ಹೇಗಾಗುತ್ತೆ ಅನ್ನೋದಕ್ಕೂ ಸ್ವತಃ ಅಣ್ಣಾಮಲೈ ಕ್ಲಾರಿಟಿ ಕೊಡ್ತಾ ಹೋಗ್ತಾರೆ. ತಮಿಳುನಾಡು ರಾಜಕಾರಣದ ಹಿನ್ನೆಲೆಯನ್ನ ಬಿಚ್ಚಿಡೋ ಅಣ್ಣಾಮಲೈ ಇಂದಿನ ರಾಜಕಾರಣಿಗಳು ಹಿಂದಿನ ರಾಜಕಾರಣಿಗಳನ್ನೇ ಫಾಲೋ ಮಾಡ್ತಾ ಇದ್ದಾರೆ. ಅಂದಿನ ನಾಯಕರು ಫ್ಲೈಟ್ ಏರ್ತಾ ಇದ್ರು, ಫ್ಲೈಟ್ ಇಳಿತಾ ಇದ್ರು, ಈ ಮಧ್ಯೆ ಅವರಿಗೆ ಜೈಕಾರ ಹಾಕೋದಕ್ಕೆ ಒಂದು ಎರಡ್ ಸಾವಿರ ಜನರನ್ನ ಸೇರಿಸ್ತಾ ಇದ್ರು. ಅಲ್ಲಿಂದ ಕಾರ್ ಹತ್ತಿ ಹೊರಟ್ರೆ ಒಂದೇ ಮನೆ ಇಲ್ಲವೇ ಆಫೀಸ್, ಅಲ್ಲಿ ಎ ಸಿ ರೂಮ್ ನಲ್ಲಿ ಕೂತ್ಕೊಳ್ತಾ ಇದ್ರು. ಅವರು ಯಾವತ್ತೂ ಕೂಡ ಜನರ ಮಧ್ಯೆ ಬೆರೆಯೋ ಕೆಲಸ ಮಾಡ್ಲೇ ಇಲ್ಲ ಅಂತ ಆರೋಪಿಸಿದ್ರು. ಈಗಲೂ ಕೂಡ ಅರವತ್ತು ಎಂಬತ್ತರ ದಶಕದ ರಾಜಕಾರಣ ಮಾಡೋದ್ರಲ್ಲಿ ತಮಿಳುನಾಡಿನ ನಾಯಕರು ಬ್ಯುಸಿಯಾಗಿದ್ದಾರೆ. ಆದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಎಲ್ಲ ಬದಲಾಗುತ್ತೆ ಅಂತ ನಾನ್ ಹೇಳ್ತಾ ಇರೋದಕ್ಕೂ ಕಾರಣ ಇದೆ. ಯಾಕಂದ್ರೆ ಈಗಿನ ಜನರು ಬದಲಾಗಿದ್ದಾರೆ. ನಾಯಕ ನಮ್ಮ ಜೊತೆ ಇರ್ತಾನಾ ಇಲ್ವಾ ಅನ್ನೋದನ್ನ ಯೋಚಿಸ್ತಾರೆ. ಎನ್ ಮಣ್ ಎನ್ ಮಕ್ಕಳ ಯಾತ್ರೆಯಲ್ಲಿ ಸುಮಾರು ಇನ್ನೂರು ಗ್ರಾಮಗಳಲ್ಲಿ ಪಾದಯಾತ್ರೆ ಮಾಡಿದ್ದೇವೆ. ಅಲ್ಲಿ ಸೇರಿದ್ದ ಜನ, ಅವರ ಪ್ರತಿಕ್ರಿಯೆ ಇವೆಲ್ಲವನ್ನ ನೋಡಿಯೇ ನಾನು ಹೇಳ್ತಾ ಇರೋದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ದೊಡ್ಡ ಸುನಾಮಿ ಏಳುತ್ತೆ ಅಂತ.
ಅಲ್ಲದೆ ಮಾಧ್ಯಮಗಳ ಬಗ್ಗೆಯೂ ಮಾತನಾಡ್ತಾರೆ ಅಣ್ಣಾಮಲೈ. ಜನ ಸೇರ್ತಾ ಇದ್ದ ಮಾತ್ರಕ್ಕೆ ಗೆಲ್ಲುತ್ತೆ ಅಂತ ಹೇಳೋಕ್ಕಾಗಲ್ಲ, ದಕ್ಷಿಣದಲ್ಲಿ ಬಿಜೆಪಿ ಬರೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಕೆಲ ಪತ್ರಕರ್ತರು ಹೇಳ್ತಾ ಇದ್ದಾರೆ. ಈ ಮಾತನ್ನ ಹೇಗೆ ಹೇಳ್ತೀರಿ ಅಂತ ಕೇಳಿದ್ರೆ, ಐವತ್ತು ವರ್ಷದಿಂದ ನಾವು ರಾಜಕೀಯವನ್ನ ನೋಡ್ತಾ ಇದ್ದೀವಿ, ಇಲ್ಲಿ ಬಿಜೆಪಿ ಬರೋದೇ ಇಲ್ಲ ಅಂತ ಹೇಳ್ತಾರೆ. ಆದ್ರೆ ವಿಷಯ ಏನಂದ್ರೆ, ಈ ಹೇಳಿಕೆ ನೀಡೋ ಪತ್ರಕರ್ತರು, ಮಾಧ್ಯಮಗಳು ಐವತ್ತು ವರ್ಷದಿಂದ ಚೆನ್ನೈನಲ್ಲೇ ಇದೆ. ಯಾರು ಕೂಡ ಗ್ರೌಂಡ್ಗೆ ಹೋಗಿ ಅಲ್ಲಿ ಏನಾಗ್ತಾ ಇದೆ ಅನ್ನೋದನ್ನ ತಿಳಿದುಕೊಳ್ತಾ ಇಲ್ಲ. ತಮಿಳುನಾಡಿನ ವಿವಿಧ ಪ್ರಾಂತ್ಯಗಳಿಗೆ ನಾನು ಭೇಟಿ ನೀಡಿರೋದ್ರಿಂದ ನನಗೆ ಆತ್ಮವಿಶ್ವಾಸವಿದೆ ಅಂತ ಹೇಳ್ತಾರೆ ಅಣ್ಣಾಮಲೈ. ಅಲ್ಲದೆ ಈಗ ಜನರು ಹೇಳ್ತಾ ಇರೋದು ಒಂದೇ ವಿಚಾರವನ್ನ, ಅದೇನಂದ್ರೆ ನೀನು ನೇರವಾಗಿ ನಮ್ಮ ಬಳಿ ಬಾ ಅಂತ. ಜನರು ವೋಟ್ ಹಾಕೋದಕ್ಕೆ ರೆಡಿ ಇದ್ದಾರೆ, ಆದ್ರೆ ನಾವು ಅವರ ಎದುರಿಗೆ ಹೋಗಿ ನಿಂತು ಅವರ ಸಮಸ್ಯೆ ಏನು ಅನ್ನೋದನ್ನ ಕೇಳಿ ಅಲ್ಲೇ ಭರವಸೆ ನೀಡಿ ಅದನ್ನ ಈಡೇರಿಸಬೇಕು ಅಷ್ಟೇ. ಸುಮ್ನೆ ದೂರದಿಂದ ನಿಂತು ಕೈ ಬೀಸಿ ಮೀಡಿಯಾದಲ್ಲಿ ಹೇಳಿಕೆ ಕೊಟ್ರೆ ಅದನ್ನ ಒಪ್ಪುವಷ್ಟು ದಡ್ಡರಿಲ್ಲ ಜನರು. ಈ ಎಲೆಕ್ಷನ್ ಆದ್ಮೇಲೆ ಮೀಡಿಯಾಗಳ ಮೇಲೆ ಜನರ ನಂಬಿಕೆ ಕಡಿಮೆ ಆಗುತ್ತೆ ಅಂತ ಅಣ್ಣಾಮಲೈ ಹೇಳಿದ್ರು. ನಾವಾಗ್ಲೇ ಹೇಳಿದ ಹಾಗೆ ತಮಿಳುನಾಡಿನ ಎಲ್ಲಾ ವರ್ಗದ ಜನರನ್ನ ಅಣ್ಣಾಮಲೈ ರೀಚ್ ಆಗ್ತಾ ಇದ್ದಾರೆ ಅಂತ. ಈ ಹಿಂದಿನ ವಿಡಿಯೋಗಳಲ್ಲಿ ಮಹಿಳೆಯರು ಆಟೋ ಚಾಲಕರಿಗಾಗಿ ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ದೊಡ್ಡ ಮಟ್ಟದಲ್ಲಿ ಬೆಂಬಲ ವ್ಯಕ್ತವಾಗಿದ್ದನ್ನ ತಿಳಿಸಿದ್ವಿ. ಈಗ ವಕೀಲರಿಗಾಗಿ ಅಣ್ಣಾಮಲೈ ಏರ್ಪಡಿಸಿದ್ದ ಸಮಾವೇಶಕ್ಕೂ ದೊಡ್ಡ ರೆಸ್ಪಾನ್ಸ್ ಸಿಗ್ತಾ ಇದೆ. ವಕೀಲರು ಅಂದ್ರೆ ವಿಚಾರವಂತರು, ಹಾಗೆಲ್ಲ ಯಾವುದೇ ಕಾರ್ಯಕ್ರಮಕ್ಕೆ ಸುಮ್ ಸುಮ್ನೆ ಹೋಗೋರಲ್ಲ. ಅಂತಹ ವಕೀಲರೇ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಬೆಂಬಲ ಸೂಚಿಸ್ತಾ ಇದ್ದಾರೆ ಅಂದ್ರೆ ಇದು ಸಣ್ಣ ಪುಟ್ಟ ವಿಚಾರ ಅಲ್ವೇ ಅಲ್ಲ ಅನ್ನೋದು ರಾಜಕೀಯ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ. ಇನ್ನು ಇಂಥ ಸಮಾವೇಶಗಳಲ್ಲಿ ಸೇರ್ತಾ ಇರೋ ಜನರು ರಾಜಕೀಯದ ಬಗ್ಗೆ ತಮ್ಮ ಗೊಂದಲಗಳನ್ನ ಅಣ್ಣಾಮಲೈ ಬಳಿ ಕೇಳ್ತಾ ಇದ್ದಾರೆ. ಇದಕ್ಕೆ ಸಮರ್ಪಕವಾದ ಉತ್ತರ ಸಿಗ್ತಾ ಇದ್ದಂತೆ ಹೆಚ್ಚಿನ ಸಂಖ್ಯೆಯಲ್ಲಿ ಬೆಂಬಲ ವ್ಯಕ್ತವಾಗ್ತಾ ಇದೆ. ಗ್ರಾಮೀಣ ಜನರು, ಓದಿದವರು, ಓದದೇ ಇರುವವರು, ಹಿಂದುಳಿದ ವರ್ಗದವರು, ಮೇಲ್ವರ್ಗದವರು, ಧರ್ಮ ಜಾತಿಯ ಎಲ್ಲೆಗಳನ್ನ ಮೀರಿ ಕೇವಲ ಅಭಿವೃದ್ಧಿ, ಸಮಾನತೆ ಇದಕ್ಕೆ ಮಾತ್ರ ಬೆಲೆ ನೀಡ್ತಾ ಇರೋ ಜನರು ಅಣ್ಣಾಮಲೈ ಯಾತ್ರೆಗಳು ಹಾಗೂ ಸಭೆ ಸಮಾರಂಭಗಳಿಗೆ ಸಾಕ್ಷಿಯಾಗ್ತಾ ಇದ್ದಾರೆ. ಇನ್ನು ನಾವಾಗ್ಲೇ ಹೇಳಿದ ಹಾಗೆ ಸಮೀಕ್ಷೆ ಒಂದರ ವರದಿ ಹೊರಬಿದ್ದಿದ್ದು ಅದರಲ್ಲಿ ದೊಡ್ಡ ಮಾಹಿತಿಯೊಂದು ರಿವೀಲ್ ಆಗಿದೆ ಅಂತ. ಹೌದು, ರಾಷ್ಟ್ರೀಯ ಮಾಧ್ಯಮ ಜನ್ ಕಿ ಬಾತ್ ನಡೆಸಿರೋ ಸಮೀಕ್ಷೆಯಲ್ಲಿ ಈ ಮಾಹಿತಿ ರಿವೀಲ್ ಆಗಿದೆ. ಅದೇನಂದ್ರೆ, ಈ ಬಾರಿ ತಮಿಳುನಾಡಿನ ಮೂವತ್ತು ಪರ್ಸೆಂಟ್ಗೂ ಅಧಿಕ ಜನರು ಮೋದಿ ಆಡಳಿತದಲ್ಲಿ ಭರವಸೆಯನ್ನ ಹೊಂದಿದ್ದಾರೆ ಅಂತ. ಎಸ್, ತಮಿಳುನಾಡಿನ ಹಳ್ಳಿಗಳು, ಗಲ್ಲಿಗಳು ಸೇರಿ ಪ್ರಮುಖ ಜನವಸತಿ ಸ್ಥಳಗಳಲ್ಲಿ ನಡೆಸಿದ ಸಮೀಕ್ಷೆಯಲ್ಲಿ ಈ ಮೆಗಾ ರಿಪೋರ್ಟ್ ಹೊರಬಂದಿದೆ. ಜನರ ಬಳಿ ಮೈಕ್ ಹಿಡಿದು ನಿಮಗೆ ಯಾರ ಆಡಳಿತ ಉತ್ತಮ ಅಂತ ಕೇಳಿದಾಗ ಪ್ರಧಾನಿ ಮೋದಿ ಅಂತ ಹಲವರು ಅಭಿಪ್ರಾಯ ಪಟ್ಟಿದ್ದಾರೆ. ಇಲ್ಲಿ ಆಶ್ಚರ್ಯಕರ ವಿಚಾರ ಏನಂದ್ರೆ, ಮೋದಿ ಬಗ್ಗೆ ಭರವಸೆ ಇರಿಸಿರೋ ವ್ಯಕ್ತಿಗಳ ಪೈಕಿ ಒಬ್ಬೊಬ್ಬರು ಒಂದೊಂದು ವಿಚಾರವನ್ನ ತೆರೆದಿಡ್ತಾರೆ ಅನ್ನೋದು. ರಾಮ ಮಂದಿರ ಓಪನಿಂಗ್ ಆದ ದಿನ ಆ ಕಾರ್ಯಕ್ರಮವನ್ನ ಯಾರು ನೋಡಬಾರದು ಅಂತ ಡಿಎಂಕೆ ಅದನ್ನ ಪ್ರಸಾರ ಮಾಡಬಾರದು ಅಂತ ರೂಲ್ಸ್ ಮಾಡುತ್ತೆ.
ಇಷ್ಟೆಲ್ಲ ಆದರೂ ಕೆಲವರು ರಾಮ ಮಂದಿರ ವಿಚಾರದಲ್ಲೇ ಪ್ರಧಾನಿ ಮೋದಿಯನ್ನ ಮೆಚ್ಚಿಕೊಂಡಿದ್ದಾರೆ. ಇನ್ನು ಅರವತ್ತರ ಆಸುಪಾಸಿನ ಮಹಿಳೆಯರನ್ನ ಕೇಳಿದಾಗ ನಮಗೆ ನೀರಿನ ವ್ಯವಸ್ಥೆ ಮಾಡಿಕೊಟ್ಟಿದ್ದು ಕೇಂದ್ರ ಸರ್ಕಾರ, ಎಷ್ಟೋ ವರ್ಷಗಳಿಂದ ನಮ್ಮ ಸಮಸ್ಯೆಯನ್ನ ಯಾರೂ ಬಗೆಹರಿಸಿರ್ಲಿಲ್ಲ, ಆದ್ರಿಂದ ಮೋದಿ ಬೇಕು ಅಂತ ಹೇಳ್ತಿದ್ದಾರೆ. ಅಲ್ಲದೆ ಕೇಂದ್ರ ಸರ್ಕಾರದ ಯೋಜನೆಗಳು ಕೂಡ ಇದರಲ್ಲಿ ದೊಡ್ಡ ಇಂಪ್ಯಾಕ್ಟ್ ಮಾಡಿದೆ ಅನ್ನೋದು ಸಮೀಕ್ಷೆಯಲ್ಲಿ ರಿವೀಲ್ ಆಗ್ತಾ ಇದೆ. ಅರವತ್ತರ ಆಸುಪಾಸಿನ ವೃದ್ಧೆಯನ್ನ ಕೇಳಿದಾಗ ನಮಗೆ ತಿಂಗಳಿಗೆ ಸರಿಯಾಗಿ ಹಣ ಅಕೌಂಟ್ಗೆ ಬರ್ತಾ ಇದೆ, ಆದ್ರಿಂದ ಮೋದಿಯೇ ಮತ್ತೆ ಬರಬೇಕು ಅನ್ನೋ ಅಭಿಪ್ರಾಯವನ್ನ ಹೊರಹಾಕ್ತಾರೆ. ಇತ್ತ ವೃದ್ಧ ರೈತರೊಬ್ಬರನ್ನ ಮಾತನಾಡಿಸಿದಾಗ ನಮಗೆ ಕಾಂಗ್ರೆಸ್ ಕಾಲದಲ್ಲಿ ಯಾವ ಅನುಕೂಲವೂ ಆಗ್ತಾ ಇರಲಿಲ್ಲ, ಆದ್ರೆ ಮೋದಿ ಆಡಳಿತದಲ್ಲಿ ಕೃಷಿ ವಿಮೆ ಹಣ ಸಿಗ್ತಾ ಇದೆ. ಇಷ್ಟು ವರ್ಷಗಳ ಕಾಲ ಕೃಷಿ ವಿಮೆ ಬಗ್ಗೆ ನಮಗೆ ಗೊತ್ತೇ ಆಗ್ತಾ ಇರ್ಲಿಲ್ಲ, ಅದರ ದುಡ್ಡನ್ನ ನಮ್ಮ ಹೆಸರಲ್ಲಿ ಬೇರೆ ಯಾರು ನುಂಗ್ತಾ ಇದ್ರು, ಆದ್ರೆ ಮೋದಿ ಆಡಳಿತದಲ್ಲಿ ನಮ್ಮ ಹಣ ನಮಗೆ ಸಿಗ್ತಾ ಇದೆ ಅಂತ ಹೇಳಿದ್ರು. ಇನ್ನು ಹಲವು ಪ್ರಶ್ನೆಗಳನ್ನ ಜನ್ ಕಿ ಬಾತ್ ಜನರ ಮುಂದೆ ಇಡುತ್ತೆ. ಅದರಲ್ಲಿ ನಿಮಗೆ ಈಗ ಬಿಜೆಪಿ ಮೇಲೆ ನಂಬಿಕೆ ಬಂದಿದೆಯಾ ಅನ್ನೋ ಪ್ರಶ್ನೆಯನ್ನ ಕೇಳಿದಾಗ ಖಂಡಿತ ಬಂದಿದೆ, ಇನ್ಮೇಲೆ ಈ ನಂಬಿಕೆ ಹಾಗೆ ಇರುತ್ತೆ, ಪ್ರಧಾನಿ ಮೋದಿ ನಾನೂರಕ್ಕೂ ಅಧಿಕ ಸೀಟ್ಗಳ ಮೂಲಕ ಗೆಲ್ತಾರೆ ಅನ್ನೋ ಅಭಿಪ್ರಾಯವನ್ನ ಜನರು ಹೊರಹಾಕಿದ್ದಾರೆ. ಇನ್ನು ಇದೆಲ್ಲಾ ಸಮೀಕ್ಷೆಗಳು ಹಾಗೂ ವ್ಯಕ್ತವಾಗ್ತಾ ಇರೋ ಬೆಂಬಲವನ್ನ ನೋಡಿ ಅಣ್ಣಾಮಲೈ ಸುನಾಮಿ ಏಳಲಿದೆ ಅನ್ನೋ ಮಾತನ್ನ ಹೇಳಿದ್ರು ಅಂತಲೂ ಅಂದಾಜಿಸಲಾಗ್ತಾ ಇದೆ. ರಾಜಕೀಯ ತಜ್ಞರು ಹೇಳೋ ಪ್ರಕಾರ ಒಂದೇ ಈ ಬಾರಿ ಒಂದಷ್ಟು ಸೀಟ್ಗಳು ಬಿಜೆಪಿ ಪಾಲಾಗೋದು ಗ್ಯಾರಂಟಿ. ಒಂದು ವೇಳೆ ಇದು ಸಾಧ್ಯವಾಗದೆ ಹೋದ್ರೆ ಬಿಜೆಪಿ ತೀವ್ರ ಪೈಪೋಟಿ ನೀಡೋ ಸಾಧ್ಯತೆ ಕೂಡ ಇದೆ. ಒಟ್ನಲ್ಲಿ ವೋಟ್ ಶೇರಿಂಗ್ ನಲ್ಲಿ ಬಿಜೆಪಿ ದಾಖಲೆ ಬರೆಯೋದು ಗ್ಯಾರಂಟಿ ಎನ್ನಲಾಗ್ತಾ ಇದೆ. ಅಲ್ಲದೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಎರಡ್ ಸಾವಿರದ ಇಪ್ಪತ್ತಾರರ ತಮಿಳುನಾಡು ವಿಧಾನಸಭಾ ಚುನಾವಣೆಗೆ ದಿಕ್ಸೂಚಿ ಅಂತಲೂ ಹೇಳಲಾಗ್ತಾ ಇದೆ. ಈ ಬಾರಿ ಬಿಜೆಪಿಯ ಪರ್ಫಾರ್ಮೆನ್ಸ್ ಚೆನ್ನಾಗಿತ್ತು ಅಂದ್ರೆ ವಿಧಾನಸಭೆಯಲ್ಲಿ ಅದರ ದುಪ್ಪಟ್ಟು ರಿಸಲ್ಟ್ ಸಿಗುವ ಸಾಧ್ಯತೆ ಇದೆ. ಇನ್ನು ಎನ್ ಮಣ್ ಎನ್ ಮಕ್ಕಳ ಯಾತ್ರೆ ಪ್ರಧಾನಿ ಮೋದಿ ಸಮ್ಮುಖದಲ್ಲಿ ಮುಕ್ತಾಯ ಆಗ್ತಾ ಇದ್ದು, ಅಂದಿನ ದಿನವೂ ತಮಿಳುನಾಡಿನ ರಾಜಕೀಯದಲ್ಲಿ ಮಹತ್ವದ ದಿನ ಆಗೋ ಸಾಧ್ಯತೆ ಇದೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ.